Hi hello friends, welcome to back my YouTube channel. Hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನ್ನ ವೀಡಿಯೋಸ್ಗಳಿಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹನೂ ನನ್ನ ಲೈಫಲ್ಲಿ ಯಾವತ್ತೂ ಕೂಡ ಮರೆಯಲ್ಲ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ಪ್ರೋತ್ಸಾಹನ ಮಾಡ್ತಾ ಹೋಗಿ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಕೂಡ, ಓಕೆನಾ ಫ್ರೆಂಡ್ಸ್? ನಾನು ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ದಿನನಿತ್ಯ ಜೀವನದಲ್ಲಿ ನಡೆಯುವಂಥ ಟಾಪಿಕ್ ಇದು. ಹೆಣ್ಮಕ್ಳ ಹೆತ್ತ ತಂದೆ ತಾಯಿಗಳಿಗೆ ಎಚ್ಚರಿಕೆ ಅಂತ ಹೇಳಿ ಈ ಟಾಪಿಕ್ನ ನಾನು ಮಾತಾಡ್ತಾ ಇದ್ದೀನಿ. ಯಾಕಂತ ಅಂದರೆ ನಾವು ಕೂಡ ನಾಲ್ಕು ಜನ ಹೆಣ್ಮಕ್ಳೇ ನಮ್ಮ ಅಪ್ಪ ಅಮ್ಮಗೆ. ನಾವು ಮತ್ತೆ ನಮ್ಮ ಸುತ್ತಮುತ್ತ ನಡೆದಿರುವ ಕೆಲವೊಂದು ನೈಜ ಘಟನೆಗಳನ್ನು ತಗೊಂಡ್ಬಿಟ್ಟು ನಾನು ಇವತ್ತಿನ ಟಾಪಿಕ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ನಾವು ಹೆಣ್ಣನ್ನು ಹೆತ್ತಿರ್ತಾರೆ ಅಪ್ಪ ಅಮ್ಮ ಅಲ್ವಾ? ಹಾಂ, ಹೆಣ್ಣು ಹೆತ್ತಿರೋ ಮನೆಯಲ್ಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ಗಳಿರುತ್ತೆ ಮತ್ತು ಎಷ್ಟೆಲ್ಲ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಬೇಕಾಗುತ್ತೆ ಅಪ್ಪ ಅಮ್ಮ ಆಗಿರೋರು ಅನ್ನೋದನ್ನು ನಾನು ಇವತ್ತಿನ ಟಾಪಿಕಲ್ಲಿ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂತ ಅಂದರೆ ಹೆಣ್ಣು ಹೆತ್ತಿದ ಮೇಲೆ ಅವರು ಎಜುಕೇಷನ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದರೆ ಮದುವೆ ವಿಚಾರ ಬಂದಾಗ ಹೆಣ್ಮಕ್ಳ ಮನೆಗಳಲ್ಲಿ ತುಂಬ ಅಂದರೆ ತುಂಬ ಗೊಂದಲ ಇರುತ್ತೆ ಅಲ್ವಾ? ನಾವು ನಮ್ಮ ಹೆ ಮನೆಯ ಹೆಣ್ಮಗಳನ್ನು ಬೇರೆ ಮನೆಗೆ ಮದುವೆ ಮಾಡಿಕೊಟ್ಟಾಗ ಕೆಲವೊಂದು ಮುಖ್ಯವಾಗಿರುವಂಥ ಕೆಲವು ಎಚ್ಚರಿಕೆ ಕ್ರಮಗಳನ್ನು ತಗೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂತ ಅಂದರೆ ನಮ್ಮ ಮನೆಯಲ್ಲೇ ನಡೆದಿರುವಂಥ ಕೆಲವೊಂದು ಉದಾಹರಣೆಗಳನ್ನು ಹೇಳ್ತೀನಿ, ಹಾಗೆ ನಮ್ಮ ಸ್ನೇಹಿತೆಯರ ಲೈಫಲ್ಲಿ ನಡೆದಿರುವಂಥ ಕೆಲವು ಉದಾಹರಣೆಗಳನ್ನು ಹೇಳ್ತಾ ಹೋಗ್ತೀನಿ ನಿಮಗೆ. ಬನ್ನಿ. ಕೆಲವೊಂದು ಮನೆಗಳಲ್ಲಿ ನಾಲ್ಕೈದು ಜನ ಹೆಣ್ಮಕ್ಳನ್ನ ಹೆತ್ತಿರ್ತಾರೆ. ಅವ್ರಿಗೆ ಮದುವೆ ಮಾಡೋದು ಒಂದು, ಮನೆಯಿಂದ ಹೊರಗೆ ಕಳಿಸೋದು ಒಂದೇ ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್ ಅವರು. ಏನಪ್ಪ ಅಂತ ಅಂದರೆ, ಈಗ ಬಂದ್ರೆ ಅವ್ರ ಬಗ್ಗೆ ಪರಿಪೂರ್ಣ ಜ್ಞಾನವನ್ನು ತಿಳ್ಕೊಳ್ಳಲ್ಲ. ಯಾರು ಬಂದ್ರೂ ಕೂಡ ಹಾಂ ಒಳ್ಳೆಯವನು ಹುಡುಗ ಅಂತ ಯಾರಾದರೂ ಒಬ್ಬರಂದರೆ ಸಾಕು, ಅವರಿಗೆ ಮನೆಯಿಂದ ಸಾಕ್ಸೋದು ಮಾತ್ರ ನೋಡ್ಕೊಂಡಿರ್ತಾರೆ ಕೆಲವೊಂದು ಮನೆಗಳಲ್ಲಿ. ಮದುವೆ ಮಾಡಿದ ಮೇಲೆ ಎಷ್ಟೊಂದು ಕಷ್ಟವನ್ನು ಅನುಭವಿಸ್ತಾರಲ್ವ. ನಾನು ಕಣ್ಣಿಂದ ನೋಡಿರುವಂಥ ಕೆಲವೊಂದು ಘಟನೆಗಳನ್ನು ಹೇಳ್ತೀನಿ. ನಮ್ಮ ಮನೆಯಲ್ಲೇ ನಡೆದ ಕೆಲವೊಂದು ಘಟನೆಗಳು. ನಮ್ಮ ಎರಡನೇ ತಂಗಿಗೆ ನಾವು ಮದುವೆ ಮಾಡಿಕೊಟ್ವಿ. ಏನಪ್ಪ ಅಂತ ಅಂದರೆ, ಅವ್ರು ಫಸ್ಟಿಗೆ ಹೇಳಿದರು, ನಮ್ಮ ಬಗ್ಗೆ ಯಾರು ಏನು ಕೇಳಿದಾಗ ವಿಚಾರ ಮಾಡಬೇಡಿ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಬಗ್ಗೆ ಯಾರೇನು ಹೇಳಿದ್ರೂ ಕೂಡ ನಾವು ಏನೂ ಹೇಳಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಒಳ್ಳೆ ಫ್ಯಾ ಅಲ್ವಾ, ಎಜುಕೇಟೆಡ್ ಫ್ಯಾಮಿಲಿ, ಅಪ್ಪ ಬೇರೆ ಟೀಚರ್ ಇದ್ದಾರೆ, ಮಗ ಇನ್ನೂ ಒಳ್ಳೆ ಚೆನ್ನಾಗೇ ಇರ್ತಾನೆ ಅಂದ್ಕೊಂಡ್ಬಿಟ್ಟು ನಾವು ಕೊಟ್ವಿ. ಮಗ ನೋಡಿದರೆ ಕುಡಿತ ಚಟಕ್ಕೆ ಬಲಿಯಾಗಿದ್ದ, ಹಾಗೆ ಏನು ಅಷ್ಟೊಂದು ಚೆನ್ನಾಗಿ ಮಾಡ್ತಿರ್ಲಿಲ್ಲ. ಅವ್ನು ಚೆನ್ನೈಯಲ್ಲಿದ್ದಾನೆ, ಅಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಕೇಳಿದರು. ನಾವು ಒಳ್ಳೆ ಎಜುಕೇಷನ್ ಮಾಡಿಕೊಂಡು ಒಳ್ಳೆ ಚೆನ್ನಾಗಿದ್ದಾನೆ ಬಿಡಿ ಅಂತ ಹೇಳಿಬಿಟ್ಟು ನಮ್ಮ ತಂಗಿನೂ ಒಪ್ಕೊಂಡ್ಲು, ಮನೇಲಿ ಅಪ್ಪನೂ ಒಪ್ಕೊಂಡ್ರು, ಮಾಡಿಕೊಟ್ವಿ ಫ್ರೆಂಡ್ಸ್. ಆದರೆ ಏನಾಯಿತು ಗೊತ್ತಾ, ಅವ್ನ ಮದುವೆ ಆದಮೇಲೆ ಇನ್ನೊಂದು ಮುಖ ಗೊತ್ತಾಯಿತು, ಅವ್ನು ತುಂಬಾ ಕುಡಿತಾನೆ, ಜಾಬ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು ಗೊತ್ತಾಯಿತು. ಆವಾಗ ನಾವಂತೂ ನಮ್ಮ ತಂಗಿ ಅಂದರೂ ಪಡಬಾರ್ದು ಕಷ್ಟಗಳನ್ನು ಪಟ್ಲು. ಆಮೇಲೆ ನಮ್ಮ ಅಪ್ಪ ಅಮ್ಮನೂ ಕೂಡ ತುಂಬ ಅಂದರೆ ತುಂಬ ನೋವು ಪಟ್ಟರು, ಯಾ ಎಂಥವ್ರಿಗೆ ಕೊಟ್ಬಿಟ್ವಿ ನಾವು ಅಂತ ಹೇಳಿ. ಆದರೂ ನಮ್ಮ ತಂಗಿ ಎದೆಗುಂದ ಎದೆಗುಂದದೆ ಏನು ಮಾಡಿದ್ಲು, ನಮ್ಮ ಬೇಡ ಅಂತ ಹೇಳಿ ನಾವೆಲ್ಲ ಡೈವರ್ಸ್ ಮಾಡೋಕ್ಕೂ ಎಲ್ಲ ಒಪ್ಸಿದ್ವಿ ನಮ್ಮ ತಂಗಿಗೆ. ಆದರೆ ನಮ್ಮ ತಂಗಿ ಒಪ್ಕೊಳ್ಳಿಲ್ಲ.
ಎಂಥವನಿಗೆ ಮದುವೆ ಮಾಡಿಕೊಟ್ಟಿದ್ದೀರಾ, ಅವನ್ನ ನಾನು ಚೇಂಜ್ ಮಾಡಿಕೊಂಡೇ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಅವನ್ನ ಎಷ್ಟೇ ನೋವು ಪಟ್ಟರು, ಎರಡು ವರ್ಷ ಮೂರು ವರ್ಷ ನೋವು ಪಟ್ಲು ಅವನ ಜೊತೆ. ಆದರೆ ಈಗ ಅವಳು ಅವನ್ನ ಬದಲಾವಣೆ ಮಾಡಿಕೊಂಡು ತುಂಬ ಪ್ರೀತಿಯಿಂದ ಇದ್ದಾಳೆ. ಈಗ ಅವರ ಫ್ಯಾಮಿಲಿ ತುಂಬ ಚೆನ್ನಾಗಿದೆ. ನನಗಂತೂ ಖುಷಿ ಆಗುತ್ತೆ. ನಮ್ಮ ತಂಗಿ ಬಗ್ಗೆ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕಂತ ಅಂದರೆ ಅದೇ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ನಾನು ಈ ಕೆಲಸವನ್ನು ಮಾತ್ರ ಮಾಡ್ತಿರ್ಲಿಲ್ಲ. ಅದು ಅವ್ರನ್ನ ಬದಲಾವಣೆ ಮಾಡಿಕೊಂಡು ಅವ್ರ ಜೊತೆ ಹೊಂದ್ಕೊಂಡು ಹೋಗೋ ಮನೋಭಾವ ನನಗಿರ್ತಿರ್ಲಿಲ್ಲ. ಯಾಕಂತ ಅಂದರೆ ನಮ್ಮ ತಂಗಿ ಎಂಥ ಗ್ರೇಟ್ ಅಂತ ಹೇಳಿ ನಾನು ಹೇಳ್ಕೊಳ್ಳೋಕೆ ಖುಷಿ ಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಘಟನೆ ಏನಂತ ಅಂದರೆ ನನ್ನ ಗೆಳತಿಯ ಜೀವನದಲ್ಲಿ ನಡೆದ ಘಟನೆ. ಅವಳು ಮದುವೆಗೆ ಒಪ್ಕೊಂಡಿದ್ದಾದಮೇಲೆ ಮದುವೆನೇ ಬೇಡ ಅಂತಿದ್ಲು, ಮದುವೆಗೆ ಒಪ್ಕೊಂಡ್ಲು ಹೆಂಗೋ ಲಾಸ್ಟಲ್ಲಿ ಮದುವೆ ಒಪ್ಕೊಂಡಾದ್ಮೇಲೆ ನಡೆದ ಘಟನೆ ನೋಡಿ ಫ್ರೆಂಡ್ಸ್.
ಯಾಕಂತ ಅಂದರೆ ಅವರಪ್ಪ ವಯಸ್ಸಾಯಿತು, ನನ್ನ ಮಗಳಿಗೆ ವಯಸ್ಸಾಗ್ತಾ ಬಂತು, ಇಪ್ಪತ್ತಾರು ವರ್ಷ ಆಯಿತು, ಆದರೂ ಮದುವೆ ಆಗಲಿಲ್ಲ ಅಂತ ಹೇಳಿಬಿಟ್ಟು ಯಾರೋ ಒಳ್ಳೆಯವನು ಹುಡುಗ ಅಂತ ಹೇಳಿ ತೋರಿಸಿದ್ದಾರೆ. ಅವರು ಹಿಂದೆ ಮುಂದೆ ಏನೂ ವಿಚಾರ ಮಾಡಿಲ್ಲ, ಹಾಗೆ ಕೊಟ್ಬಿಟ್ಟಿದ್ದಾರೆ. ಇವಳು ಹೌದು ನಮ್ಮಪ್ಪ ಒಳ್ಳೆ ಹುಡುಗಂಗೆ ಕೊಟ್ಟಿದ್ದಾರೆ, ಒಳ್ಳೆ ರಾಜಕೀಯದಲ್ಲಿದ್ದಾನೆ, ಏನೋ ಡೈರೆಕ್ಟರ್ ಅಂತೆ ಅಂತ ಏನೇನೋ ಹೇಳಿದ್ದಾರೆ ಸುಳ್ಳು ಇವಳಿದ್ರಿಗೆ. ಇವಳು ಅಂತ ಒಳ್ಳೆ ಹುಡುಗನ ನಾನು ಯಾಕೆ ಮಿಸ್ ಮಾಡ್ಕೋಬೇಕಂತ ಹೇಳಿ ಮದುವೆ ಆಗಿದ್ದಾಳೆ. ಆಗಿದ ಮೇಲೆ ಗೊತ್ತಾಯಿತು ಫ್ರೆಂಡ್ಸ್ ನಿಜ ಬಣ್ಣ ಏನಂತ ಅಂದರೆ, ಅವನು ಯಾವ ರಾಜಕೀಯನೂ ಇಲ್ಲ, ಯಾವ ಡೈರೆಕ್ಟ್ರು ಅಲ್ಲ, ಏನೂ ಇಲ್ಲ. ಎಲ್ಲೋ ಒಂದು ಬೀದಿಯಲ್ಲಿ ಅವ್ರಿವ್ರ ಮನೆ ಮುಂದೆ ಕೂತ್ಕೊಂಡು ಫೋಟೋ ಅಂಟಿ ಅಂತೆ, ಕುಡಿತಾನಂತೆ, ಅಂದರೆ ತುಂಬ ಅಂದರೆ ಯಾವ್ರಿವ್ರ ಹತ್ರ ದುಡ್ಡು ಕಸ್ಕೊಂಡು ತಿನ್ನೋನಂತೆ, ರೌಡಿಸಮ್ ಅಂತೆ, ಹಾಗೆಲ್ಲ ಇದ್ನಂತೆ. ಇವಳಿಗೆ ತುಂಬ ಅಂದರೆ ತುಂಬ ಫುಲ್ಲು ಮೈಂಡೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ ಈ ವಿಷಯನೆಲ್ಲ ಕೇಳ್ಕೊಂಬಿಟ್ಟು. ಮದುವೆ ಆಗಿದೆ ಈಗ ಏನು ಮಾಡಲಿ ಅಂತ ಹೇಳಿಬಿಟ್ಟು ಅವಳು ಹೆಂಗೋ ಒಂದು ಹೊಂದ್ಕೊಂಡು ಹೋಗ್ಬಿಡೋಣ ಬಿಡು ಅಂತ ಹೇಳಿ ಒಂದು ಹದಿನೈದು ದಿನ ಆ ಮನೆಯಲ್ಲಿ ಇದ್ಲಂತೆ, ಗಂಡನ ಮನೆಯಲ್ಲಿ ಇದ್ಲಂತೆ. ಆ ಯಪ್ಪ ಮಾಡ್ತಿದ್ನಂತೆ, ಕುಡಿದ್ಬಿಟ್ಟು ಬರೋನಂತೆ, ರಾತ್ರಿ ಒಂದು ಗಂಟೆಗೋ ಹನ್ನೆರಡು ಗಂಟೆಗೆ ಬರೋವನಂತೆ. ಬೆಳಗ್ಗೆ ಹತ್ತು ಗಂಟೆ ಮನೆ ಬಿಡೋನು, ರಾತ್ರಿ ಹನ್ನೆರಡು ಗಂಟೆಗೆ ಹಂಗೆ ಬರೋನಂತೆ. ಬಂದಾಗ ಇವಳೇನಾದರೂ ವಿಚಾರ ಮಾಡೋಕ್ಕೆ ಹೋದರೆ, ನಿನ್ನ ಒಡವೆ ಎಷ್ಟಿದೆ ತೆಗಿ, ನಿನ್ನ ಮೈ ಮೇಲಿರೋದೆಲ್ಲ ಗೋಲ್ಡೇನಾ, ಆ ಗೋಲ್ಡ್ನ ನನ್ನ ಕೈಲಿ ಕೊಡು, ನಾನು ಅಲ್ಲಿ ಇಡ್ತೀನಿ ಇಲ್ಲಿ ಇಡ್ತೀನಿ, ಶೇಪಾಗಿಡೋಣ, ನಮ್ಮಮ್ಮ ಸರಿ ಇಲ್ಲ ಅಂತ ಏನೇನೋ ಕತೆ ಹೇಳ್ತಿದ್ನಂತೆ. ಇವಳು ಏನೇ ಅದನ್ನೆಲ್ಲ ಅವರಪ್ಪ ಅಮ್ಮನದ್ರಿಗೆ ಹೇಳಿದ್ಲಂತೆ. ಅವರಪ್ಪ ಅಮ್ಮ ಈಗೇನು ಮಾಡೋಕ್ಕಾಗುತ್ತಮ್ಮ, ಮದುವೆ ಮಾಡಿಕೊಟ್ಟಿದ್ದೀವಿ, ನೀನು ಹೊಂದ್ಕೊಂಡು ಹೋಗಲೇಬೇಕು, ನಿನ್ನ ಹಣೆ ಬರ ಹಾಗಿದೆ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಅವರು ಅಂದ್ಬಿಟ್ಟಿದ್ದಾರೆ.
ಅಂತ ಅಂದರೆ ನನ್ನ ಸ್ನೇಹಿತೆಗೆ ಅವಳಿಗೂ ಕೂಡ ಇಪ್ಪತ್ತೈದು ವರ್ಷ ಆಯಿತು, ಬರ್ತಾಯಿದ್ರು ಹೋಗ್ತಾಯಿದ್ರು ಬರ್ತಾಯಿದ್ರು ಹೋಗ್ತಾಯಿದ್ರು ಹಂಗೆ ಆಗ್ತಿತ್ತಂತೆ.
ಫ್ರೆಂಡ್ಸ್, ಇನ್ನೊಬ್ಬ ಗೆಳತಿಯ ಜೀವನದಲ್ಲಿ ನಡೆದ ಘಟನೆ ಇದು.
ಅದಕ್ಕೆ ನನಗೆ ಹೇಳಿದ್ಲು ಅವಳು, ಎಲ್ಲ ಇಲ್ಲ ಕಣೆ ಹೆಂಗೆ ಬರ್ತಿದ್ದಾರೆ ಹೋಗ್ತಾ ಇದ್ದಾರೆ ಏನು ಮಾಡೋದು ಅಂತ ಹೇಳಿದ್ಲು. ನಾನು ಅದನ್ನೇ ಪಕ್ಕದ ಮನೆಯಲ್ಲಿ ಸ್ವಲ್ಪ ಶೇರ್ ಮಾಡಿಕೊಂಡೆ ವಿಷಯನ, ಹಿಂಗೆ ಅಂತೆ ಆಂಟಿ ಅಂತ ಹೇಳಿ. ಅದಕ್ಕೆ ಅವ್ರ ಹುಡುಗ ಇದ್ದಾನೆ ಅಮೇರಿಕದಲ್ಲಿದ್ದಾನೆ ಅಂತ ಅಂದರು. ಅಮೇರಿಕದಲ್ಲಿದ್ದಾನೆ ಅಂದ ತಕ್ಷಣ ನನಗೆ ಫುಲ್ ಖುಷಿ ಆಯಿತು. ನೇಪ ನನ್ನ ಫ್ರೆಂಡಿಗೆ ನಾನು ಹುಡುಕಿರುವಂಥ ಹುಡುಗ ಅಮೇರಿಕದಲ್ಲಿದ್ದಾನೆ, ಒಳ್ಳೆ ಜಾಬಲ್ಲಿದ್ದಾನಂತೆ, ಚೆನ್ನಾಗಿರ್ತಾ ಇದ್ದಾನೆ, ಫೋಟೋದಲ್ಲಿ ಕೂಡ ಚೆನ್ನಾಗಿದ್ದ, ಆದರೆ ಕುಳ್ಳಕ್ಕಿದ್ದ. ನಾನು ಪರವಾಗಿಲ್ಲ ಪರವಾಗಿಲ್ಲ ಕಣೆ, ಕುಳ್ಳಕ್ಕಿದ್ರೂ ಪರವಾಗಿಲ್ಲ, ಒಳ್ಳೆ ದುಡಿತಾನಂತೆ, ಅಮೇರಿಕದಲ್ಲಿದ್ದಾನಂತೆ, ನೀನು ಅಮೇರಿಕಕ್ಕೆ ಹೋಗ್ಬಿಡ್ತೀಯಾ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡಿಗೆ ಒಪ್ಪಿಸ್ದೆ. ಅವಳು ಓಕೆ ಅಂತ ಹೇಳಿ ಒಪ್ಕೊಂಡ್ಲು. ಒಪ್ಕೊಂಡಿದ್ರೆ ಅವ್ರ ಹುಡುಗನ ಕಡೆಯವರು ಎಲ್ಲ, ಅವ್ರ ಹುಡುಗನ ಕಡೆಯವರು ಏನಂತ ಅಂದರೆ ಹೋಗಿ ನಾನು ಹೇಳಿ ಎರಡನೇ ದಿನಕ್ಕೆ ಹೋಗಿ ನೋಡ್ಕೊಂಬಂದ್ಬಿಟ್ಟಾರೆ ಹುಡುಗಿಗೆ, ನನ್ನ ಫ್ರೆಂಡಿಗೆ ನೋಡ್ಕೊಂಬಂದ್ಬಿಟ್ಟು ಹೇಳಿದ್ದಾರೆ ಹುಡುಗಿ ಇಷ್ಟ ಆಯಿತು ನಮಗೆ ಕೊಡಿ ಅಂತ ಹೇಳಿದ್ದಾರೆ.
ಆದರೆ ನನ್ನ ಫ್ರೆಂಡ್ ತಮ್ಮ ಇದ್ದಾನಲ್ವ, ತುಂಬ ಚಾಲಾಕಿ, ಅವನು ತುಂಬ ಒಳ್ಳೆ ಕೆಲಸ ಮಾಡಿದ್ದಾನೆ. ಈ ಥರ ಮಾಡಬೇಕು, ಈ ಥರ ಈ ತಮ್ಮ ಇರಬೇಕು ಇದ್ದರೆ, ಮತ್ತು ಈ ಅಣ್ಣಂದಿರಾಗಲಿ ತಮ್ಮಂದಿರಾಗಲಿ ಅಪ್ಪ ಆಗಲಿ ಈ ಥರ ಇರಬೇಕು ಇದ್ದರೆ ಅಂತ ನಾನು ಅನ್ಕೊತೀನಿ. ಯಾಕಂತ ಅಂದರೆ ಅವನು ಸುಮ್ಮನಿರಲಿಲ್ಲ. ನಮ್ಮ ಅಕ್ಕಗೆ ನಾನು ಅಮೇರಿಕದಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ, ನಾನು ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರದ್ದೆಲ್ಲ ಅಡ್ರೆಸ್ಗಳನ್ನು ತಿಳ್ಕೊಂಬಿಟ್ಟು ತಿಳ್ಕೊಂಡು ದೂರದಿಂದನೇ ಎಲ್ಲ ವಿಚಾರ ಮಾಡ್ಕೊಂಡ ಅವನು. ಎಲ್ಲ ವಿಚಾರ ಮಾಡ್ಕೊಂಡು ಹೋಗಿ ಕೇಳಿದರೆ ಹುಡುಗ ನೋಡಿದರೆ ಫಾರ್ಮಸಿ ಅಂಗಡಿಯಲ್ಲಿ ಕುತ್ಕೊಂಡಿದ್ದಂತೆ. ಅವ್ರ ಫಾರ್ಮಸಿ ಇತ್ತಂತೆ, ಆ ಫಾರ್ಮಸಿಯಲ್ಲಿ ಕುತ್ಕೊಂಡಿದ್ದಂತೆ. ಹೋಗಿ ಕೇಳಿದ, ಹೇಗಿದ್ದಾರೆ ಹೇಗಿದ್ದೀರಾ ಭಾವ ಅಂದ್ಕೊಂಡು ಬಾ ಹಂಗೆ ಸುಮ್ಮನೆ ಕೇಳಿದ್ದಾನೆ. ಅವಾಗ ಹ್ಞೂ ಚೆನ್ನಾಗಿದ್ದೀನಿ ಅಂತ ಹೇಳಿ, ಆಮೇಲೆ ಆ ಹುಡುಗ ಒಳ್ಳೆಯವನಂದರೆ ತುಂಬ ಒಳ್ಳೆಯವನು. ಯಾಕಂತ ಅಂದರೆ ಎಲ್ಲದು ಬಾಯಿ ಬಿಟ್ಟ, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನನಗೆ ಮದುವೆ ಮಾಡಬೇಕಂತ ಅವ್ರು ಅಂದ್ಕೊಂಡಿದ್ದಾರೆ, ಬಟ್ ನನಗೆ ಮದುವೆ ಆಗಬೇಕಂತ ಅಂದರೆ ನನ್ನದೇ ಒಂದು ಜಾಬ್ ಇರಬೇಕು, ನನ್ನದೇ ಒಂದು ಏನಾದರೂ ಒಂದು ಇರಬೇಕಲ್ವಾ, ನಾನು ನಿಮ್ಮ ಅಕ್ಕನ ಮದುವೆ ಆಗಿ ಮೋಸ ಮಾಡೋದು ಬೇಡ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಎಲ್ಲ ಕ್ಲಿಯರಾಗಿ. ನಮ್ಮ ಅಪ್ಪ ಅಮ್ಮ ಹೇಳಿರೋದು ಮತ್ತು ನಮ್ಮ ತಮ್ಮ ಹೇಳಿರೋದು ಎಲ್ಲದೂ ಕೂಡ ಸುಳ್ಳು ಹೌದು, ಅದರಿಂದ ನಾನು ನಿಮಗೆ ನಿಜ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ತಮ್ಮನ ಎದುರಿಗೆ ಕುಂದ್ರಿಸ್ಕೊಂಡೆಲ್ಲ ಹೇಳಿದ್ರಂತೆ. ನಾನು ಏನು ಜಾಬಲ್ಲಿಲ್ಲ, ಇದು ಫಾರ್ಮಸಿ ಕೂಡ ನನ್ನ ತಮ್ಮಂದೇ, ನಮ್ಮ ತಮ್ಮ ಇರೋದು ಅಮೆರಿಕದಲ್ಲಿದ್ದಾನೆ, ಫಾರ್ಮಸಿನ ನೋಡ್ಕೊ ಅಂತ ಹೇಳಿದ್ದಾನೆ. ಅವ್ನು ಯಾವಾಗ ಬಂದು ಇಸ್ಕೊಂಡ್ರು ನಾನು ಕೊಡಬೇಕಾಗುತ್ತೆ, ನನ್ನ ಹೆಸರಲ್ಲಿ ಒಂದು ರೂಪಾಯಿನೂ ಇಲ್ಲ, ಒಂದು ಮನೆಯೂ ಇಲ್ಲ, ಏನೂ ಇಲ್ಲ. ನಮ್ಮಪ್ಪ ಮಾತ್ರ ಸುಳ್ಳು ಹೇಳಿ ನನಗೆ ಮದುವೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದಾರೆ. ಯಾವುದಾದ್ರೂ ಓದಿರೋ ಹುಡುಗಿನ ಮದುವೆ ಮಾಡಿಸ್ಬಿಟ್ರೆ ಆ ಹುಡುಗಿನೇ ನನ್ನ ದುಡ್ದು ಹಾಕ್ತಾಳೆ ಅನ್ನೋ ಇದರಿಂದ ನನಗೆ ಮದುವೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಆ ಯಪ್ಪ ಕರೆಕ್ಟಾಗಿ ಬಾಯಿ ಬಿಟ್ನಂತೆ. ಆವಾಗ ಆ ತಮ್ಮ ಮನೆಗೆ ಹೋಗಿ ಎಲ್ಲ ವಿಚಾರ ಹೇಳಿದಾಗ ನನ್ನ ಫ್ರೆಂಡ್ ನನಗೆ ಹಾಕ್ಕೊಂಡು ಬೈದ್ಲು, ಹಂಗಂತೆ ಹಂಗಂತೆ, ನನಗೂ ಗೊತ್ತಿಲ್ಲ ಅಂತ ಹೇಳಿದೆ. ನನಗೂ ಗೊತ್ತಿಲ್ಲ, ಪಕ್ಕದ ಮನೆಗೆ ವಿಚಾರಿಸಿ ನೋಡೋಣ ಅಂದಾಗ ಅವರಿಗೂ ಸುಳ್ಳು ಹೇಳಿದಾರಂತೆ. ಅದೆಲ್ಲ ಸುಳ್ಳಂತ ಗೊತ್ತಾದ್ಮೇಲೆ ಮದುವೆ ಕ್ಯಾನ್ಸಲ್ ಆಯಿತು. ಈಗ ಒಳ್ಳೆ ಬೇರೆ ಯಾರನ್ನೋ ಮದುವೆ ಆಗಿ ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿದ್ದಾಳಪ್ಪ. ಯಾಕಂತ ಅಂದರೆ ಇಂಥ ಸಿಚುವೇಶನ್ಗಳು ಎಲ್ಲರ ಲೈಫಲ್ಲಿ ಬಂದೇ ಬರುತ್ತೆ, ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ. ಹೆಣ್ಣು ಹೆತ್ತಿರೋ ಮ ಮನೆಗಳಲ್ಲಿ ಈ ಸಿಚುವೇಶನ್ಗಳು ಬಂದಾಗ ನಾವು ಅದನ್ನು ಹೇಗೆ ಪಾರ್ ಮಾಡಬೇಕು ಅನ್ನೋದನ್ನು ನಮ್ಮ ನಮ್ಮ ಮನೆ ಮಕ್ಕಳು ಚೆನ್ನಾಗಿರಬೇಕು ಅಂತ ಅಂದರೆ ನಾವು ಒಂದು ಹೆಣ್ಣು ಕೊಡ್ತಾ ಇದ್ದೀವಿ ಅಂತ ಅಂದರೆ ಅಕ್ಕಪಕ್ಕ ಎಲ್ಲ ವಿಚಾರಿಸಿ ಕೊಡಬೇಕು ಅಲ್ವಾ. ವಿಚಾರಿಸ್ದಂಗೆ ಕೊಟ್ಬಿಟ್ಟು ನಾವು ಪಡಬಾರ್ದು ಕಷ್ಟಗಳನ್ನು ಪಡಬಾರ್ದು, ಮತ್ತು ಮಕ್ಕಳನ್ನು ನಾವು ಕಷ್ಟಕ್ಕೆ ದೂಕಬಾರ್ದು. ಮದುವೆ ಆದಮೇಲೆ ಒಂದ್ಸಲ ಮಾತ್ರ ಮದುವೆ ಆಗೋದು ಅಲ್ವಾ ಲೈಫಲ್ಲಿ, ಒಳ್ಳೆ ಮದುವೆ ಆಗೋದಂದರೆ ಒಂದ್ಸಲ ಮಾತ್ರ. ನಾವು ಆಗಿರೋ ಮದುವೆನ ನಾವು ಯಾವ ಥರ ಲೀಡ್ ಮಾಡ್ಕೊಂಡು ಹೋಗ್ಬೇಕನ್ನೋ ಆ ಹೆಣ್ಣು ಹೆಣ್ಣು ಕೈಲೂ ಇರಬೇಕು ಮತ್ತು ಎಲ್ಲರ ಕೈಲೂ ಇರಬೇಕು ಅಂತ ನಾನು ಹೇಳ್ತೀನಿ. ದಯಮಾಡಿ ಎಲ್ಲರನ್ನೂ ನಾನು ಕೇಳ್ಕೊಳ್ಳೋದು ಇಷ್ಟೇ. ಯಾಕಂತ ಅಂದರೆ ಹೆಣ್ಣು ಹೆತ್ತಿರೋರು ಪ್ರತಿ ಒಬ್ಬರು ಕೂಡ ಒಂದು ಹೆಣ್ಣು ಮಗುಗೆ ನಾವು ಮದುವೆ ಮಾಡಿಕೊಡ್ತಾ ಇದ್ದೀವಿ ಅಂತ ಅಂದರೆ ನಾವು ಅಕ್ಕಪಕ್ಕ ಎಲ್ಲ ಕೂಡ ವಿಚಾರಿಸ್ಬೇಕು. ವಿಚಾರಿಸ್ಬಿಟ್ಟು ನಂತರ ನಮ್ಮ ಹೆಣ್ಣನ್ನು ನಾವು ಅವರಿಗೆ ಮದುವೆ ಮಾಡಿ ಧಾರೆ ಎರೆದು ಕೊಡಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳು ಸುಖವಾಗಿರ್ತಾರೆ. ಇಲ್ಲ ಅಂದರೆ ಅವರು ಕಷ್ಟಪಡೋದಲ್ದೇ ನಾವು ಕೂಡ ಅವ್ರ ಬಗ್ಗೆ ಚಿಂತೆ ಮಾಡ್ತೀವಲ್ವ, ಹಂಗಾಯ್ತು ಹಿಂಗಾಯ್ತು, ಮತ್ತು ಹಿಂಗೆ ಮಾಡ್ತಾನಂತೆ ಹಂಗೆ ಮಾಡ್ತಾನಂತೆ, ಅವೆಲ್ಲ ಕಂಪ್ಲೇಂಟ್ಗಳು ದಿನದಿಂದ ದಿನ ಕೇಳ್ತಾನೆ ಹೋಗ್ತೀವಲ್ವ. ಅದೆಲ್ಲ ಆಗಬಾರ್ದು ಅಂತ ಅಂದರೆ ನಾವು ನಮ್ಮ ಹೆಣ್ಣು ಹೆತ್ತಿರೋರು ನಮ್ಮ ಮಗಳನ್ನು ಇನ್ನೊಂದು ಮನೆಗೆ ನಾವು ಕೊಡ್ತೀವಿ ಅಂದರೆ ಅದರ ಸುತ್ತಮುತ್ತ ಏನಿದೆ, ಆ ಮನೆಯವರು ಹೇಗೆ, ಏನು ಎತ್ತ ಎಂತ ಎಲ್ಲ ವಿಚಾರಿಸ್ಕೊಂಡ್ಬಿಟ್ಟು ಕೊಡಬೇಕು ಅಂತ ನನ್ನ ಒಪಿನಿಯನನ್ನು ನಾನು ಹೇಳಿದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದ್ದರೆ ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಿ, ಆಯಿತಾ? Okay, bye, thank you so much, thank you, bye friends.